ಹಾಯ್ ಗೆಳೆಯರೆ, ನಮಸ್ಕಾರ ಎಲ್ರಿಗೂ. ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ಗೆಳೆಯರೆ, ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸಿಕೊಟ್ಟಿರೋದು ಒಂದು ಪುಣ್ಯಕ್ಷೇತ್ರ ಅಂತಲೇ ಹೇಳ್ಬೋದು. ಅಂದರೆ ಆದಿರಂಗ, ಅಂದರೆ ಶ್ರೀರಂಗಪಟ್ಟಣದಲ್ಲಿ ಇರುವಂತಹ ಆದಿರಂಗನ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ ಈ ವಿಡಿಯೋದಲ್ಲಿ. ಗೆಳೆಯರೆ, ಈ ಒಂದು ದೇವಸ್ಥಾನಕ್ಕೆ ನೀವೇನಾದರೂ ಬೆಂಗಳೂರಿಂದ ಬಂದರೆ 135 ಕಿಲೋಮೀಟರ್ ಇದೆ. ಹಾಗೆ ಮಂಡ್ಯದಿಂದ ಬಂದರೆ 25 ಕಿಲೋಮೀಟರ್ ಇದೆ. ಹಾಗೆ ಮೈಸೂರಿನಿಂದ ಬಂದರೆ 12 ಕಿಲೋಮೀಟರ್ ಇದೆ. ಮತ್ತು ಹೇಳಿದ್ರೆ ನಾವು ಪ್ರಮುಖವಾಗಿ ಮೂರು ರಂಗವನ್ನು ನಾವು ನೋಡ್ಬೋದು. ಅವು ಯಾವಪ್ಪ ಅಂದರೆ ಆದಿರಂಗ, ಮಧ್ಯರಂಗ ಮತ್ತು ಅಂತ್ಯರಂಗ ಅಂತೇಳಿ. ಸೊ ಎರಡೂ ಕರ್ನಾಟಕದಲ್ಲೇ ಇದೆ, ಇನ್ನೊಂದು ಮಾತ್ರ ತಮಿಳುನಾಡಲ್ಲಿದೆ. ಅದು ಯಾವುದು ಏನು ಅಂತ ಹೇಳ್ಬಿಟ್ಟು ಅದಷ್ಟು ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತೀನಿ, ವಿಡಿಯೋ ಫುಲ್ ನೋಡಿ. ಮೊದಲಿಗೆ ಗೆಳೆಯರೇ, ನಾವು ಎರಡು ಕೋಟೆ ಬಾಗಿಲುಗಳನ್ನು ದಾಟಿ ಹೋಗಬೇಕಾಗತ್ತೆ ಈ ರೀತಿಯಾಗಿ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ. ಗೆಳೆಯರೆ, ಇವಾಗ ನೀವು ಏನು ನೋಡ್ತಾ ಇದ್ದೀರಾ, ಈ ಒಂದು ದೇವಸ್ಥಾನವು ವಿಷ್ಣು ದೇವರಿಗೆ ಅರ್ಪಿತವಾಗಿರುವಂತಹ ಒಂದು ದೇವಸ್ಥಾನ. ಗೆಳೆಯರೆ, ಈ ಒಂದು ದೇವಸ್ಥಾನವು ಶ್ರೀ ವೈಷ್ಣವರ ಒಂದು 5 ಪ್ರಮುಖ ದೇವಾಲಯಗಳಲ್ಲಿ ಒಂದು ಅಂತ ನಾವು ಹೇಳ್ಬೋದು. ಮತ್ತು ಗೆಳೆಯರೆ, ಈ 5 ಪವಿತ್ರ ಸ್ಥಳಗಳನ್ನು ಒಟ್ಟಾಗಿ ದಕ್ಷಿಣ ಭಾರತದಲ್ಲಿ ಪಂಚರಂಗ ಕ್ಷೇತ್ರಗಳೆಂದೇ ಕರೆಯಲಾಗುತ್ತದೆ. ಮತ್ತು ಗೆಳೆಯರೆ, ಈ ಒಂದು ದೇವಸ್ಥಾನವು ಆದಿರಂಗ ಅಂತಲೇ ನಾವು ಹೇಳ್ಬೋದು, ಅಂದರೆ ಮೊದಲನೆಯ ರಂಗ. ಗೆಳೆಯರೆ, ಈ ಒಂದು ಶ್ರೀರಂಗಪಟ್ಟಣ ಅಂತ ಹೆಸರು ಬರೋಕ್ಕೆ ಈ ಒಂದು ದೇವಸ್ಥಾನನೇ ಕಾರಣ ಅಂತೇಳಿ ಕೂಡ ಹೇಳ್ತಾರೆ. ಮತ್ತು ಗೆಳೆಯರೆ, ಈ ಒಂದು ದೇವಸ್ಥಾನವು ಪಟ್ಟಣದ ಪ್ರಮುಖ ಆಕರ್ಷಣೀಯ ಸ್ಥಳಗಳಲ್ಲಿ ಒಂದಾಗಿದೆ. ಮತ್ತು ಈ ದೇವಾಲಯವು ಗಂಗಾ ಅರಸರ ಕಾಲದಿಂದಲೂ ಪ್ರತೀತಿ ಇದೆ ಅಂತೇಳಿ ಕೂಡ ಹೇಳಲಾಗ್ತದೆ. ಅಂದರೆ 12ನೇ ಶತಮಾನದಲ್ಲಿ ಜೀರ್ಣೋದ್ಧಾರ ಕೂಡ ಮಾಡಲಾಗಿದೆ ಅಂತೇಳಿ ಹೇಳಲಾಗುತ್ತದೆ. ಒಟ್ಟಾರೆಯಾಗಿ ಗೆಳೆಯರೆ, ನಾವು ಈ ಒಂದು ದೇವಸ್ಥಾನ ನೋಡ್ತಾ ಇದ್ದೀವಲ್ಲ, ಇದು ಮೊದಲನೆಯದು, ಅಂದರೆ ಆದಿರಂಗ. ಇದಾದಮೇಲೆ ನಾವು ಇನ್ನೊಂದನ್ನು ಕೂಡ ನೋಡ್ಬೋದು, ಅದು ಮಧ್ಯರಂಗ ಅಂತೇಳಿ, ಅದು ಶಿವನ ಸಮುದ್ರದ ಬಳಿ ಬರುತ್ತೆ. ಮತ್ತು ಅದಾದಮೇಲೆ ಇನ್ನೊಂದಿದೆ, ಅದು ಅಂತ್ಯರಂಗ ಅಂತೇಳಿ, ಅದು ತಮಿಳುನಾಡಿನ ಶ್ರೀರಂಗಂನಲ್ಲಿ ಇರುತ್ತೆ. ಮತ್ತು ಗೆಳೆಯರೆ, ಒಂದೇ ದಿನದಲ್ಲಿ ಈ ಮೂರು ರಂಗಗಳನ್ನು ಯಾರು ನೋಡ್ತಾರಲ್ಲ ಅವರ ಒಂದು ಪಾಪ ಪರಿಹಾರ ಆಗುತ್ತೆ ಅಂತೇಳಿ ಕೂಡ ಒಂದು ನಂಬಲಾಗುತ್ತದೆ. ಮತ್ತು ಗೆಳೆಯರೆ, ಈ ಎಲ್ಲ ದೇವಸ್ಥಾನಗಳು ಕಾವೇರಿ ನದಿಯ ದಂಡೆ ಮೇಲೆ ಕಂಡುಬರ್ತದೆ ಅಂತ ಹೇಳಲಾಗುತ್ತದೆ. ಒಟ್ಟಾರೆಯಾಗಿ ಗೆಳೆಯರೆ, ಒಂದಷ್ಟು ಮಾಹಿತಿಯನ್ನು ಕೊಡುವಂತಹ ಕೆಲಸವನ್ನು ಮಾಡಿದ್ದೀನಿ ಈ ವಿಡಿಯೋದಲ್ಲಿ. ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದೇ ಆದಿರಂಗ. ಹಾಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.